ಯಾರ್ಯಾರು ಗೋಬಿ ತಿಂತೀರಾ? ಗೋಬಿ ತಿಂತೀನಾ ನೀನು? ಒಂದು ಕೈ, ಎರಡು ಕೈ, ನೀನೆತ್ತೆ ನೀನು ತರೋಣ ಗೋಬಿ ತಿಂತೀನಾ? ಹಾಂ, ಎತ್ ಕೈ. ಸರಿ, ನೀವು ಮೂವರು ಹೋಗಿ ತಿನ್ಕೊಂಬರ್ರಿ, ನಾನು ತಾನೇ ಕ್ರಿಕೆಟ್ ಆಡ್ತಾ ಇರ್ತೀವಿ, ಆಯ್ತಾ? ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ತೀನಿ. ಬೇಗ ನೀನು ನಿಂಗೆ ಬೇಕೇನಾ? ನಿಂಗೆ ನಿಂಗೆ ಬೇಕಾ ಗೋಬಿ? ನಿಂಗೆ ತರೋಣ? ಇವಾಗಿನ ಬೇಕು ಬೇಕು ಅಂದ್ರಲ್ಲೋ, ತಾನೇನೆ ಜಾಣಿ ಬೇಡ ಅಂದ್ಲು, ಹೌದಿಲ್ಲ? ನಾನು ಬೇಡ ಅಂದೆ. ಹ್ಞೂ, ಎಂಥ ಸುಂದರ ಜಾಗ. ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾವು ಇವತ್ತಿರೋದು ಕೂಡ್ಲಿ, ಬೀಬೀರ್ನಲ್ಲಿ ಹತ್ರ ಇರೋ ಕೂಡ್ಲಿ. ಸೊ ಇಲ್ಲಿ ಸೊ ನೋಡಲ್ಲಿ ಉಗ್ರಂ ವೀರ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯಹಂ. ಸೊ ನರಸಿಂಹಸ್ವಾಮಿ ದೇವಸ್ಥಾನ ಅನ್ಸುತ್ತೆ. ನಾವು ಕೂಡ್ಲಿಗೆ ಹತ್ರ ಇರೋದು ಸಂಗಮ, ತುಂಗ ಮತ್ತೆ ಭದ್ರ ಎರಡು ನದಿಗಳ ಸಂಗಮ ಏನಿದೆ ಅಲ್ವಾ, ಅದು ಈ ಸ್ಥಳ. ಸೊ ಇಲ್ಲಿಂದ ವ್ಲಾಗ್ ಮಾಡ್ತೀವಿ ನೋಡಿ. ಒಳ ದೇವಸ್ಥಾನಕ್ಕೆ ಹೋಗ್ಬರ್ನೇನೆ. ಹ್ಞೂ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯಹಂ ಸ್ವಾಹ. ಎಲ್ಲರೂ ಬನ್ನಿ ನಮ್ಮ ಜೊತೆ. ಬನ್ನಿ ಮರ ಇದೆ ಹಿಂದ್ಗಡೆ, ವಿಶಾಲವಾಗಿದೆ ಜಾಗ ಆ ಕಡೆ. ಬಟ್ let me try, ಆ ಕಡೆ ಏನಾದ್ರು ವಿಡಿಯೋ ಮಾಡೋಕ್ಕಾಗುತ್ತಾ ನೋಡ್ತೀನಿ. ಬನ್ನಿ ಮರ ಇದೆ. ಓಂ ಕ್ರೀಂ ಬನ್ನಿ ಮಹಾಂಕಾಳಿ ನಮಃ. ಈ ಕಡೆ ದೇವ್ರಿದೆ, ಮರ ಇದೆ. ಹ್ಮ್ ನೋಡಿ ಆ ಕಡೆ ಏನಿದೆ ಅಲ್ವಾ, ನೀರು ಹರಿತಾ ಇದೆ. ತುಂಗೆ ಮತ್ತು ಭದ್ರೆ ಸಮಾಗಮ ಸಂಗಮ ಕೂಡ್ಲಿಗಿ ಶಿವಮೊಗ್ಗದಲ್ಲಿರುವಂಥದ್ದು. ಬನ್ನಿ, ಅಲ್ಲಿ ತುಳಸಿ ಇದೆ, ತುಳಸಿ ಮಾತೆ. ಸಂಪಿಗೆ ಹೂವು ಅನ್ಸುತ್ತೆ ನೋಡಿ ಸೋನು, ಇದು ನಿನ್ ಮೇಲೆ ಇರೋದು. ಬೇಕಾ? ತಡ್ಕೊ ಇದನ್ನ, ತಡ್ಕೊ ಇದನ್ನ.
ಆಗಲ್ಲಪ್ಪ,
ಹಾಗಲ್ಲ ಅನ್ನೋದು ನನಗೂ ಗೊತ್ತು, ಬಟ್ ಟ್ರೈ ಮಾಡ್ಬೋದಲ್ಲ ಅಂತ. ಎಗ್ರಕ್ಕೆ
ಉದ್ ಮಂಡೆ ಒಂದ ಶಾರ್ಟ್ಸ್.
ಇರ್ಲಿಲ್ಲ ಮತ್ತೆ ಐತಿ ಇರೋ.
ಅಯ್ಯೋ ಸಿಗ್ಲಿಲ್ಲ, ನೋಡಿ ಇಷ್ಟೇ ಎಷ್ಟು ಮಿಸ್ ಆಗ್ತದೆ.
ಒಂದು ಶಾರ್ಟ್ ಮಾಡ್ತೀನಿ, ಸ್ಲೋ ಮೋಷನ್ನಾಗ ಶಾರ್ಟ್ಸ್ ಜಿಗಿಯೋದು. ಇದು ಆಫ್ ಮಾಡಲಿ,
ಇಲ್ಲಿ ಬಿಡ, ಅದನ್ನ ಸ್ಲೋ ಮಾಡ್ಕೋಬೋದು, ನಾನು ವಿಡಿಯೋನೇ ಸ್ಲೋ ಮಾಡ್ಕೋಬೋದು, ಬರುತ್ತೆ.
ಹಿಂಗೆ ಉದ್ದು ಬರ್ಬೇಕಲ್ಲ.
ಬೇರೆ ಕಡೆ ಇಲ್ಲೇ ಇದೆ. ಒಲವಿನ ಉಡುಗೊರೆ ಕೊಡಲೇನು, ಹೆಗರ್ಬಿಟ್ಟು ತಂದಿಹೇನಿದ ನಾನು, ಸಂಪಿಗೆ ಹೂವದು ವಾಸನೆ ನೋಡದು. ನೋ ವಾಸನೆ, ನೋ ವಾಸನೆ. ಸಂಪಿಗೆ ತುಂಬಾ ಮೇಲಿರೋ ಕಾರಣ ನನಗೆ ಹರಿಲಿಕ್ಕಾಗಲ್ಲ.
ಸಂಪಿಗೆ ಅಲ್ಲಿದು
ಸಂಪಿಗೆ ಅಲ್ಲ, ಸಂಪಿಗೆ ಅಲ್ಲ ಅಂತೆ. ಸುಮ್ಮನೆ ಟ್ರೈ ಮಾಡಿದ್ವಿ. ಬಾ,
ಸ್ಮೆಲ್ಸ್ ಗುಡ್, ಸ್ಮೆಲ್ಸ್ ಗುಡ್.
ಸಂಪಿಗೆನೆ ಕಣೆ ಇದು. ನಮ್ಮ ಸ್ಕೂಲಾಗೆಲ್ಲ ಬಿಡ್ತಿದ್ ನಾವು ನೋಡಿದ್ದೀವಿ, ಸಂಪಿಗೆನೆ ಅದು. ಇಲ್ಲಿ ದೇವಸ್ಥಾನ ಇದೆ. ಜೋರ ಹುಯ್ ಅಂತ ಗಾಳಿ ಬೀಸ್ತಿದೆ. ಆ ಮರದ ಎಲೆಗಳು ನೋಡ್ಬೇಕು ನೀವು, ಕಾನ್ಸ್ಟೆಂಟಾಗಿ ತಿರುಗ್ತಾ ಇದೆ. ಸೊ ಒಂದು ಸುತ್ತ ಹಾಕೊಂಬಂದ್ವಿ. ಬನ್ನಿ ನಾ ಹೊಳೆ ಹತ್ರ ಹೋಗೋಣಂತ. ನೋಡಪ್ಪ. ಹ್ಞೂ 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 ಇಲ್ಲಿ ಹೋಗ್ಬೋದು ಸೋನು. ರಾಮೇಶ್ವರ ದೇವಾಲಯ ಕೂಡ್ಲಿ. ಕದಂಬರು, ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು ಎಲ್ಲರೂ ಅವರವರ ಛಾಪನ್ನ ಬೀಸಿದ್ದಾರಂತ ಇಲ್ಲಿ. ಸೊ ಇಲ್ಲೇ ಆಯ್ತು ಎಂಟ್ರೆನ್ಸ್ ಒಬ್ಬರ ಮನೆ. ಹೊರಗಡೆ ಎಷ್ಟು ಬಿಸಿಲಿದೆನೋ ಒಳಗಡೆ ಅಷ್ಟೇ ತಂಪಾಗಿದೆ. ನಂದಿ, ಈಶ್ವರ, ನಾಗದೇವತೆ, ಗಣೇಶ, ಈ ರೀತಿ ಎಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ಶಿಲ್ಪಕಲೆ ನೋಡಿ. ನಮ್ಮ ದೇಶ, ನಮ್ಮ ರಾಜ್ಯ ಎಷ್ಟು ಸಮೃದ್ಧವಾಗಿದೆ. ಎಲ್ಲಿ ಸಿಗ್ತಾವ್ರಿ ಹಿಂಗೆಲ್ಲ ನೋಡಕ್ ನಿಮಗೆ? ಹಾಂ, ಎಷ್ಟು ಅದ್ಭುತವಾಗಿ ಮಾಡಿದಾರೆಲ್ಲ. ಒಂದು ರೌಂಡ್ ಹಾಕೊಂಬಂದ್ರೆ ಬಾ, ಅಲ್ಲೂ ಇದೆ ನೋಡೋಣ.
ಅಲ್ಲಿ ಏನೋ ಇತ್ತು
ಇಲ್ಲಿ ನೋಡಿ, ಇಲ್ಲಿ ಹೇಗಿದೆ ಮರ, ಎಷ್ಟು ಚೆನ್ನಾಗಿ ಬೇರೂರಿದೆ. ಅರಳಿ ಮರ, ಅರಳಿ ಮರ ಅದು. ಸೊ ಹಿಂಗಿದಾನೆ ಬರ್ಬೇಕಾಗಿತ್ತು ನಾವು, ಹಿಂಗೆ ಬಂದ್ವಿ ಅಷ್ಟೆ.
ಅಲ್ಲ,
ಹಂಗಿಂದ ಒಳಗೆ ಹೋದ್ವಿ.
ಅದು
ಇಲ್ಲಿ ಏನೋ ಪ್ಲೇಸ್ ಇದೆ,
ಏನೋ ಕಟ್ಟಿ ಟೈಪ್ ಕಾಣತ್ತಿತ್ತು.
ಸಮಥಿಂಗ್ ಏನೋ ಆ ಕಡೆಯಿಂದ entry, but it seems it is closed. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಹಸಿರಾಗಿರ್ಬೋದು, ಆ ಕಲ್ಲಿಂದು ಮಾಡಿರುವಂಥದ್ದಾಗಿರ್ಬೋದು, ಎಷ್ಟು ಅದ್ಭುತ. ಅರಳಿ ಮರಗಳೇ ಜಾಸ್ತಿ ಇದಾವೆ. ಅಲ್ಲೊಂದು ಅರಳಿ ಮರ, ಇಲ್ಲೊಂದು, ಇದೊಂದು ದೊಡ್ಡದು. ಹ್ಮ್ ಅರಳಿ ಮರಗಳು ಇಲ್ಲಿ ನಿಂತ್ಕೊಂಡು ಎಷ್ಟು ಮಾತುಕತೆಗಳು ಆಡಿದಾವೇನೋ ಅಲ್ವಾ? ಹ ಎಷ್ಟು ಜನರನ್ನ ನೋಡಿದಾವೇನೋ ಅಲ್ವಾ? ಎಷ್ಟು ಚೆನ್ನಾಗಿ, ಎಷ್ಟು ಜನಕ್ಕೆ ಗಾಳಿ ಕೊಟ್ಟಿದ್ದಾವೇನೋ ಅರಳಿ ಮರಗಳು. ಸುಮಾರು ವರ್ಷಗಳಿಂದ, ಖಂಡಿತವಾಗೂ ಸುಮಾರು ವರ್ಷಗಳಿಂದ ಇಲ್ಲೇ ಇರ್ತಕ್ಕಂಥ ಅರಳಿ ಮರಗಳು. ಹಾ ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ. ಇಂಥ ಸಣ್ಣ ಪುಟ್ಟ ಜಾಗಗಳು ಪ್ರಶಾಂತವಾಗಿದೆ, ನೋಡಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲೆಲ್ಲ ಬರ್ಬೇಕು. ಇಲ್ಲಿ ಆದಿ ಭೈರವ ದೇವರು ಅಂತೆ, ನಂದಿ ಮತ್ತೆ ಮುಂದೆ ಶಿವನ ವಿಗ್ರಹ ಇರುವಂತದ್ದು. ಮನಸ್ಸನ್ನ ನಿಗ್ರಹಿಸುವಂತಹ ಆ, ಶಕ್ತಿ ಕೊಡುವಂತ ಕೇಳ್ಬೇಕಂತ ಶಿವನಿಗೆ, ಮನೋನಿಗ್ರಹಕ ಅಂತ ಅಂತಾರಂತೆ. ಓಂ ನಮಃ ಶಿವಾಯ. ನಂದಿ ನೋಡಿ, ಆ ಕಡೆ ದಿಕ್ಕಿಗೆ ಒಂದ್ ನಂದಿ, ಈ ಕಡೆ ದಿಕ್ಕಿಗೆ ಒಂದ್ ನಂದಿ, ಒಳಗಡೆ ಶಿವ ಪೂಜೆ ಆಗಿದೆ. ಹ್ಮ್ ನೋಡಿ ಇಲ್ಲಿ ಬರೋ ರೀತಿ ನೋಡಿ ಇಲ್ಲಿ. ಹ್ಮ್ ಕಾಗೆಗಳು, ಕವ ಕವ ಕಾಗೆಗಳು ನೋಡಿ ಎಷ್ಟ್ ಚೆನ್ನಾಗಿರುತ್ತೆ. ಅಲ್ಲಿಂದ ನೀವು ಬರ್ತೀರಾ, ಬಂದು ಎಷ್ಟ್ ಚೆನ್ನಾಗ್ ಕಲ್ಲಿನ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಬಂದು ಇಲ್ಲೊಂದ್ ಕೈ ಮುಕ್ಕೊಂಡು, ಆ ಅಲ್ಲೋಗಿ ಅರಳಿ ಮರದಲ್ಲಿ ಆ ಅರಳಿ ಮರ ಬೇಕಾ ಕೂತ್ಕೊಳ್ಳಿ, ಆ ಅರಳಿ ಮರ ಬೇಕಾ ಕೂತ್ಕೊಳ್ಳಿ, ಇಲ್ಲ ಈ ರೀತಿ ಬಂದು ಈ ಈ ಕಡೆ ಬೇಕಾ ಕೂತ್ಕೊಳ್ಳಿ. ಎಷ್ಟ್ ಚೆನ್ನಾಗಿದೆ. ಅಲ್ಲಿ ನೋಡಿ, ಇಲ್ಲಿ ರಾಯರ ವೃಂದಾವನ ಇದ್ದ ಹಾಗಿದೆ. ತುಳಸಿ ಗಿಡದ್ದು ಇದು ಕಟ್ಟೆ ಎಷ್ಟು ಅದ್ಭುತವಾಗಿದೆ. ಕಾಗೆಗಳು ನೋಡಿ ಹೆಂಗಿದಾವೆ. ಹಾ ಹಸಿರು ಹಸಿರು ಹುಲ್ಲು ಹಾಸು, ಪಕ್ಕದಲ್ಲಿ ತಂಪಾದ ಮರ, ಅಡ್ಡಾಡ್ಲಿಕ್ಕೆ ಇಷ್ಟು ಚೆನ್ನಾಗಿರುವಂತ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ. ಹಾ ನಾವೆಲ್ಲರೂ ಬಂದು ನಮ್ಮ ನಮ್ಮ ಸ್ವಚ್ಛತೆ ಕಾಪಾಡ್ಕೊಂಡು ಈ ರೀತಿ ಎಲ್ಲಾ ಕಡೆ ಇಟ್ಕೊಂಡ್ರೆ ಇಡೀ ದೇಶದಲ್ಲಿರೋ ಎಷ್ಟೋ ಒಳ್ಳೊಳ್ಳೆ ಈ ತರ ಏನಿದಾವಲ್ವಾ ಸೋನು ಜಾಗಗಳನ್ನ ತುಂಬಾ ಚೆನ್ನಾಗಿ ಇಟ್ಕೋಬಹುದು.
ಹ್ಮ್ ಮೇಂಟೈನ್ ಮಾಡ್ಕೊಂಡ್ರೆ ಹೌದು.
ನಾವೆಲ್ಲ ಸೇರಿ ಮಾಡಿದ್ರೆ ಆಗುತ್ತೆ. ಹ್ಮ್ ಬರೇ ಗೌರ್ಮೆಂಟೇ ಮಾಡ್ಲಿ ಅಥವಾ ಆಡಳಿತ ಇರೋರೇ ಮಾಡ್ಲಿ ಅಂದ್ರೆ ಅದಾಗಲ್ಲ. ಬನ್ನಿ ಹೊಳೆ ಹತ್ರ ಹೋಗೋಣಂತೆ. ಹ್ಮ್ see how beautiful it is.
ಫ್ರೆಶ್ ಅದ ನೋಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಜನನು ಕೂಡ ಹಾಳು ಮಾಡಿಲ್ಲ ಏನು ಅನ್ನೋದೇ ಸಮಾಧಾನ. ಬನ್ನಿ ಈಗ ಸಂಗಮ ಹತ್ರ ಹೋಗೋಣಂತೆ.
ಇದು ಯಾವುದು, ತುಂಗಾನ ಭದ್ರಾನ?
ಬನ್ನಿ ಗೆಳೆಯರೇ. ನಂಗೆ ಗೊತ್ತಿಲ್ಲ ಇದ್ರಲ್ಲಿ ಯಾವುದು ತುಂಗ ಯಾವುದು ಭದ್ರ ಅಂತ, ಇಲ್ಲಿರೋ ಯಾರ ಹತ್ರನಾರ ವಿಚಾರಿಸ್ಕೋಬೇಕು. ಬಟ್ ನೀರು ಹರ್ಕೊಂಡು ಹೋಗ್ತಾ ಇದೆ ಅಲ್ವಾ? ಸೊ ಬನ್ನಿ ಹೋಗೋಣ ಎಲ್ಲರೂ. ಬನ್ನಿ ಗೆಳೆಯರೇ, ನನ್ನ ಗೆಳತಿಯರೇ, ಕಳೆಯಿತು ಆ ಬೇಸಿಗೆ, ಹೋಗೋಣ ಕಾಲೇಜಿಗೆ, ಡ್ಯಾನ್ಸಲ್ಲಿ ವಯಸ್ಸಿಗೆ. ಹೌದಾ, ಮಹಾಕುಂಭಕ್ಕೆ ಹೋಗಲಾಗದೆ ಇರುವಂತವ್ರು ಇಲ್ಲಿಗೆ ಬರ್ತಾ ಇದಾರಂತೆ. ಎರಡು ನದಿಗಳ ಸಂಗಮ ಆಗುತ್ತೆ. ಯೂಶಲಿ ನದಿಗಳ ಸಂಗಮದ ಏನು ಸ್ಥಳ ಇದೆ ಅಲ್ವಾ, ಯಾವತ್ತೂ ತನ್ನ ಪಾವಿತ್ರತೆ ಕಾಪಾಡ್ಕೊಂಡೇ ಬಂದಿದೆ. ತುಂಬಾ ಪವಿತ್ರವಾಗಿರೋದೇ ಅದು. ಇಲ್ಲ ಆಯ್ತು, ಮೈಸೂರ್ ಹತ್ರನೂ ಒಂದು ಸಂಗಮ ಇದೆ, ಮೂರ್ ನದಿಗಳು ಕೂಡ್ತವೆ. ನನಗೆ ಗೊತ್ತಿಲ್ಲ ಯಾವ್ದು ಅಂತ, ಬಟ್ ನಾವು ಹೋಗಿದ್ವಿ ಸಂಗಮ ಅಂತ.
ಸಂಗಮ.
ಕೂಡಲ್ ಸಂಗಮ ಆಗಿರ್ಬೋದು, ಮೈಸೂರ್ ಹತ್ರ ಒಂದಾಗಿರ್ಬೋದು, ಇಲ್ಲಾಗಿರ್ಬೋದು. ಕೂಡಲ್ ಸಂಗಮ ನಾವು ನೋಡಿದ್ವಲ್ಲ. ಹ್ಮ್ ಚೆನ್ನಾಗಿ ಮಾಡಿದ್ದಾರೆ.
ಡ್ರೆಸ್ಸಿಂಗ್ ರೂಮು, ಬಟ್ಟೆ ಚೇಂಜ್ ಮಾಡ್ಕೊಳ್ಳೋಕ್ಕೆ, ಸ್ನಾನ ಮಾಡಿ ಬಂದವರು. ತುಂಬ ಜನ ಇದ್ರೆ ತುಂಬ ಕಷ್ಟ ಆಗುತ್ತೆ, ಬಟ್ ಕಡಿಮೆ ಜನ ಇದ್ದಾಗ ಸ್ವಲ್ಪ ಈಸಿಲಿ ಮೇಂಟೈನಬಲ್ ಅಂತ ಅನ್ಸುತ್ತೆ. Very nice. ನೋಡಿ ಇಲ್ಲೊಂದು ಅರಳಿ ಮರ ಎಷ್ಟು ಚೆನ್ನಾಗಿದೆ. ನಾಗದೇವತೆಗಳ ಪ್ರತಿಷ್ಠಾಪನೆ ಮತ್ತೆ ಅರಳಿ ಮರ ಇಲ್ಲೊಂದಿದೆ, ಇಲ್ಲೂ ಕೂಡ ಒಂದಿದೆ. ಎರಡು ಐದು ನೋಡಿದ್ವಿ ಅರಳಿ ಮರ. ಹೋಗಿ ನಾವು ಪ್ರೋಕ್ಷಣೆ ಮಾಡ್ಕೊಂಡ್ ಬರೋಣಂತೆ ನದಿ ಹತ್ರ ಹೋಗಿ. ಈ ನಾಯಿ ಮರಿ ನೋಡಿ ಇಲ್ಲಿ, ಕ್ಯೂಟಿ ಕ್ಯೂಟಿ ಪ್ಯೂಟಿ. ಯಾಕೆ
ಕಾಲ್ ಕಡೆ ಬರಾಕತ್ತದ.
ನೋಡಿ ಕ್ಯೂಟಿ ನಾಯಿ. ಬಾ ಏ ಹೋಗ್ಯವ, ನಾವೇನು ಮಾಡಿಲ್ಲ, ರವಲ್ಲ ಸುಮ್ಮನೆ ಅಡ್ಡಾಡೋದು. ಹ್ಞೂ ಆ ಕಡೆ ಅಲ್ಲಿ ಚಪ್ಪಲಿ ಬಿಟ್ಟು ಅಲ್ಲಿ ಹೋಗಿ ಪ್ರೋಕ್ಷಣೆ ಮಾಡ್ಕೊಂಡ್ ಬರೋಣ. ಇವ್ರು ಇಲ್ಲಿದಾರಲ್ಲೇ, ಹಂಗೆ ಹೋಗೋಣ ಬಾ. ಹ್ಮ್ ಕೂಡ್ಲಿ I think ಆ ಕಡೆಯಿಂದ ಒಂದು ಬರ್ತಾ ಇದೆ, ಈ ಕಡೆಯಿಂದ ಒಂದು ಬರ್ತಾ ಇದೆ. ಹ್ಮ್ ಕೇಳೋಣ ಬಾ. ನೀರಲ್ಲಿ ಮೂರ್ತಿಗಳು ಹೆಂಗಿಟ್ಟಿದ್ದಾರೆ ನೋಡಿ, ಅದನ್ನ ಕಾಪಾಡ್ಕೊಂಬಂತಾನೆ ಅಥವಾ ಏನಾರ ಕಾರಣಕ್ಕೆ ಇಟ್ಟಿದಾರ ಗೊತ್ತಿಲ್ಲ. ಚೆನ್ನಾಗಿದೆ ಮತ್ತೆ ಅಲ್ಲಿ ಆಮೇಲೆ ಹೋಗೋಣಂತೆ. ಕಲ್ಲು ಗಿಲ್ಲು ಎಲ್ಲ ಇಟ್ಟಿದ್ದಾರೆ. ಏನ್ ಮಾಡ್ತಿದೀಯ ತಾನ್ಯ? ಬಟ್ಟೆ ಒಗಿಬಾರ್ದಾ?
ಯಪ್ಪ, ಚಳಿ ಹಾಕಿದ್ ನನಗಲ್ಲಿ.
ಯಾಕೆ?
ನನಗೂ ಎಳ್ಕೊಂಡು.
ನೋಡಿ ಬಟ್ಟೆ ಒಗಿತವ್ರ ಬಟ್ಟೆ. ನೀವು ಬಟ್ಟೆ ಒಗೆಯೋದು ಇವಾಗ?
ನೀವ್ ಯಾವಾಗ ಸ್ನಾನ ಮಾಡೋದು?
ನಮ್ ಸ್ನಾನ ಆಗಿದಪ್ಪ ಎಷ್ಟು ಚೆನ್ನಾಗಿ ಬೆಳಿಗ್ಗೆನೆ. ನೀರ್ ಪ್ರೋಕ್ಷಣೆ ಮಾಡ್ಕೋತೀವಿ ಈಗ.
ಅಲ್ಲಿ ಹೋಗ್ಬೇಡ್ರಿ.
ನೀವು ದಬ್ಬಿದ್ರು ಹೋಗಲ್ಲ ನಾವು. ಹ್ಮ್ ನಿಮೀಗ ಹಾ ಬಟ್ಟೆ ಹೋಗುದು ಆ ಕಡೆ ಹೋಗ್ರಿ. ನೋಡಿ ಎಲ್ಲಾಗುತ್ತಲ್ಲ ಮಾಡ್ರಿ. ಹ್ಮ್ ಮಾಡ್ರಿ ಮಾಡ್ರಿ ಮಾಡ್ರಿ. ಈ ಕಡೆ ತುಂಗ ಯಾವ್ದು, ಭದ್ರಾ ಯಾವ್ದು? ಓಕೆ ಓಕೆ, ಇದು ತುಂಗ, ಅದು ಭದ್ರಾ, ಈ ಎರಡು ಸೇರಿದ ಜಾಗ. ಅಲ್ಲೊಂದ್ ಯಾವ್ದೋ ಮೂರ್ತಿ ಇಟ್ಟಿದ್ದಾರೆ, ಅಲ್ಲಿ ಇಟ್ಟಿರಲ್ಲ.
ಕಡದ್ ಬಿಟ್ಟಿರ್ತಾರ ಗಂಡ.
ಹಾ ಏನ ಕೈ ಬಂದ್ರೆ? ಹಾ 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 ಮುರ್ದಿರೋ ಅಂತದ್ದು ವಿಗ್ರಹ ಹಾಳಾಗಿರ್ತಾವ.
ನೀರೊಳಗ್ ಬೀಳ್ತಾವ. ಅಮ್ಮ ಚಿನ್ನು ಬಂದಾನ
ಹ್ಮ್ ನೀರ್ ನೀರ್ ಕುಡಿತಾ ನೋಡಿ,
ಇಲ್ಲ ನಾನ್ ನೋಡ್ರಿ. ಚಿನ್ನು ನಾಕ್ ತಂಗ್ಯಾರ ಇರ್ಬೇಕೆ ನೋಡ್ರಿ.
ಅದ್ರಲ್ಲಿ ಆರಾಮ ನೀರ್ ಕುಡಿತಾ ಇದೆ. ಇವ್ರು ಆರಾಮಾಗಿ ಇಲ್ಲಿ ಬಟ್ಟೆ ಒಗಿತಿದ್ದಾರೆ. ಆ ನೀರಿನ ಪರಿಸ್ಥಿತಿ ಏನಾಗ್ಬೇಡ. ಹ್ಮ್ ಸರಿ ಆಯ್ತು.
ವಿಡಿಯೋ ಮಾಡತ್ತಾರ ಬ್ಲಾಗ್.
ಹ್ಮ್ ನೀರು ಬರುತ್ತೆ ನೋಡು ಇದ್ರಲ್ಲಿ ಕೂಡಲ್ ಸಂಗಮ ಬರುತ್ತಲ್ಲ ಸೋನು, ಆ ರೀತಿನೂ ಇಲ್ಲೂ ಬರ್ತಿರೋ ನೀರ್ ಅನ್ಸುತ್ತೆ. ಹ್ಮ್ ಸರಿ ಆಯ್ತು.
ಬಗ್ಗೆ ತೋರಿಸ್ರಿ.
ಅಲ್ಲಿ ನಂದಿ ಎಲ್ಲ ಮುರಿದಿರೋ ಅಂತ ವಿಗ್ರಹಗಳನ್ನ ಇಟ್ಕೊಳ್ಳಲ್ಲ ಪೂಜೆಗೆ, ಈ ರೀತಿ ಹಾಕ್ಬಿಡ್ತಾರೆ.
ಸರಿ ಹೋಗೋಣ. ಇದನ್ ಭದ್ರೆ ಅಂದ್ರೇನಲ್ವಾ ಅವರು, ತುಂಗ ಆ ಕಡೆ ಭದ್ರ ಈ ಕಡೆ ಅಂತ. ಹಾ, ಇಲ್ಲೂ ಇಟ್ಟಿದ್ದಾರೆ ನೋಡಿ ಇಲ್ಲಿ ಮೂರ್ತಿಗಳನ್ನ, ವಿಗ್ರಹಗಳನ್ನ ಇಲ್ಲೂ ಇದು ಮಾಡಿದ್ದಾರೆ. ಬಾ, ಅಲ್ಲಿ ಕಲ್ಲಿದೆ, I think ಅಲ್ಲಿ ತನಕ ಹೋಗ್ಬೋದು ನಾವು. ನೀರ್ ತುಂಬಾ ತಂಪಿದೆ. ಎಷ್ಟೇ ಸೂರ್ಯನ ಪ್ರಖರತೆ ಇರ್ಲಿ, ಬಿಸಿಲಿರ್ಲಿ, ತಂಪಿಗೆ ಯಾವುದೇ ರೀತಿಯ ಕೊರತೆ ಇಲ್ಲ. ತುಂಬಾ ಚೆನ್ನಾಗಿ ತಂಪಿದೆ. ಬಟ್ ಇದನ್ನ ನೀರ್ ಹಿಂಗ ಅನ್ಕೊಂಡು ಪ್ರೋಕ್ಷಣೆ ನಮ್ಮ ಮನೆ ರಾಣೆ ಮಾಡ್ತೀವಿ. ಪ್ರೋಕ್ಷಣೆ ಪ್ರೋಕ್ಷಣ ಸಮರ್ಪಯಾಮಿ ಸಂಪರ್ಪಂ. ಹ್ಮ್ ಓಕೆ, ಇಲ್ಲಿ ಭದ್ರಾ ಆಯ್ತು, ಹೀಗೆ ಹರ್ಕೊಂಡು ಹೋಗೋ ಭದ್ರಾ ನದಿ. ಅಲ್ಲಿ ದೇವಿ ಹತ್ರ ಹೋಗ್ಬರಂಬ. ಅಲ್ಲಿ ಮಹಿಷಾಸುರ ಮರ್ದಿನಿ ಚೆನ್ನಾಗಿದೆ.
ಹಿಂಗ ಹೋಗಿ ಹಿಂಗ ಭದ್ರ ಇಲ್ಲಿಂದ ಸ್ಟಾರ್ಟ್ ಆಯ್ತು.
ಹ್ಮ್ ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಾಸಿನಿ ಐ ಜಗದಂಬ ಮದಂಬ ಕದಂಬ ವನ ಪ್ರಿಯವಾಸಿನಿ ಹಾಸರತೆ ತ್ರಿಭುವನ ಪೋಷಿಣಿ ಶಂಕರ ತೋಷಿಣಿ ಕೆಲ್ವಿಷ ಮೋಷಿಣಿ ಹಾಸರತೆ. ಎಲ್ಲ ಬಂದಿಂಗ್ ನೀರ್ ಹಾಕ್ತಿದ್ರು, ಕುಂಕುಮ ಎಲ್ಲ ಹಚ್ಚಿದ್ದಾರೆ. ಮೇಲ್ಗಡೆ ನಾಗದೇವರಿಗೂ ನೀರನ್ನು ಹಾಕಿ, ಕೆಳಗಡೆ ದೇವಿಗೂ ನೀರನ್ನು ಹಾಕಿ, ದೇವಿಯನ್ನ ಹೊತ್ತು ಮೆರೆಸ್ತಾ ಇರೋ ವಾಹನಕ್ಕೂ ನೀರನ್ನು ಹಾಕಿ, ದೇವಿಯ ಅಡಿ ದಾವರೆಗಳಲ್ಲಿ ನೀರನ್ನ ಹಾಕಿ, ಇಡೀ ಜಗತ್ತನ್ನ ಕಾಪಾಡ್ತಿರೋ ನಿನಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಎಲ್ಲರೂ ಚೆನ್ನಾಗಿರ್ಲಿ ಅಂತ ಕೇಳ್ಕೋತಾ ನಮಸ್ಕಾರ ಮಾಡೋದೆ ನಮ್ಮ ಕರ್ತವ್ಯ. ನಾವು ಮಾಡ್ಬೇಕು, ನಾವು ಮಾಡೋಣಂತೆ. ನೋಡಿ ತುಂಬಾ ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಇವಾಗ ಇವಾಗಿನ ಕಾಲದ ಯಾವ ಫೋಟೋಸು ಅದ್ರ ಮುಂದೆಲ್ಲ ಡಲ್ಲು, ಇದು ಅಷ್ಟು ಅದ್ಭುತವಾಗಿದೆ. ಏನು ಆ ಏನು ಆಕರ್ಷಣೆ ನೋಡ್ಬೇಕು, ಅದೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಏನೇ ತಾನ್ಯ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಕೆತ್ತಿರ
ಅದೇ ಮತ್ತೆ ಎಷ್ಟು ಚೆನ್ನಾಗಿ ಕೆತ್ತಿದಾರೆ ನೋಡು. ಒಂದು ಕಲ್ಲನ್ನು ತಗೊಂಡು ಒಂದು ಮೂರ್ತಿ ಮಾಡೋದಕ್ಕೆ ಜೀವನೇ ಕೊಟ್ಟಿದ್ದಾರೆ ಅಂತ ಅನ್ಬೋದು. ಮೀನಿದಾವಲ್ಲ ಇಲ್ಲೇ, ಇಲ್ಲೆಲ್ಲ ಕಾಣಲ್ಲ ಏನೋ.
ಅಲ್ಲಪ್ಪ ಅದು.
ಇಲ್ಲಿಲ್ವೇ ನಮ್ಮ ಇಲ್ಲಿ ಬಂದು ನೋಡಿಲ್ಲ ನಾನು, ಬಂದೆ ಆ ಕಡೆ ಇದು ಅದು. ಹ್ಮ್
ಒಂಥರ ಚೆನ್ನಾಗಿದೆ. ನಾನು ಮನೆ ತಗೊಂಡು
ಓಕೆ, ಇಲ್ಲೆಲ್ಲ ಪಾಚಿ ಗೀಚಿ ಐತೇನೋ. ಏ ಆಳ ಅಂತೆ, ಇಲ್ಲೇ ಕಾಲೈತೆ ಕಲ್ಲಕ್ಕವ್ರ ಇಲ್ಲೇ.
ಏ ನಪ್ಪ
ಇದ್ರ ಮುಂದೆ ಹೋದ್ರೆ ಏನೋ ಜಾರ್ತಿಲ್ಲ ಜಾರ್ತಿಲ್ಲ ಇಲ್ಲ ಹೋಗಲ್ಲ. ಒಂದ್ ಕಾಲ್ ನೋಡು, ಒಂದ್ ಕಾಲ್ ಮೇಲೆ ಐತಿ, ಒಂದ್ ಕಾಲ್ ಕೆಳಗೈತಿ. ಸ್ವಲ್ಪ ನೀರ್ ತಗೊಂಡು ಹಿಂಗೆ ಪ್ರೋಕ್ಷಣೆ ಮಾಡಕ್ಕೆ.
ಹ್ಮ್ ಸರಿ ಆಯ್ತು, ನಮ್ಮ ಮುಗೀತು. ಬಾಯ್. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೆಯ ತೆನೆ ಬಳಕಿನಲ್ಲಿ, ಸಹ್ಯಾದ್ರಿಯ ಲೋಕದಿರದ ಉತ್ತುಂಗದ ನಿಲುಕದಲ್ಲಿ, ನಿತ್ಯ ಹರಿದ್ವರ್ಣವನದ ತೇಗಗಂಧ ತರುಗಳಲ್ಲಿ, ನಿತ್ಯೋತ್ಸವ ತಾಯಿ ನಿಂಗೆ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ, ಗತಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಯ ಸಿರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ, ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸ ಶೀಲ ನುಡಿಯ ಲೋಕಾಮೃತ ಸೀಮೆ, ಸದ್ವಿಕಾಸ ಶೀಲ ನುಡಿಯ ಲೋಕಾಮೃತ ಸೀಮೆಯೇ, ಈ ಮತ್ ಈ ವತ್ಸರ ನಿಮ್ಮತ್ಸರ ಮನದುದಾರ ಮಹಿಮೆಯೇ, ನಿತ್ಯೋತ್ಸವ ತಾಯಿ.
ಒಂದ್ಸತಿ ಹೇಳ್ತೀನಿ, ಅದ್ರಲ್ಲಿ ವಿಡಿಯೋ ಮಾಡ್ಕೊಂಡು.
ಹಸುಗಳು ಆಕಳುಗಳು ನೋಡಿ ನೀರಲ್ಲಿ ಸ್ನಾನ ಮಾಡಕ್ ಹೋಗ್ತಾ ಇದ್ದಾವೆ. ಯಾರು ಇಲ್ಲ ಹಿಂದ್ಗಡೆ, ತಾವೇ ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತವೆ. ಹೆಂಗ್ ಗೊತ್ತಾ, ಫಸ್ಟ್ ಮಾಯವನ್ನು ತಗೋಬೇಕು ಹಿಂಗೆ, ಆಮೇಲೆ ಮಾಯ ಮಿನುಗು ನೀನು ಅಂತ ಹಿಂಗೆ ಬರ್ಬೇಕು, ಆಯ್ತಾ? ಮಾಯ ಮಿನುಗು ನೀನು ಮುಂಜಾನೆ ಬಿಸಿಲು ನೀನು, ಇಲ್ಲಿ ನೋಡಿ ಹಿಂಗೆ ಹಿಂಗೆ ಬರ್ಬೇಕು ಹಿಂಗೆ. ನೀನು ಸಾಲದಿರು ಹಾಡು ನೀನು, ಹಿಂಗೆ ಕೈ ನೋಡಿ ಸಂಜೆ ನೀನು. ಇದೆಷ್ಟ ಆಯ್ತಾ? ಮಾಡಿ ನೋಡೋಣ ಈಗ. ನೋಡಿ ಹಿಂಗೆ ಮಾಯ ಮಿನುಗು ಹಿಂಗೆ ಕೈ ಮಿನುಗು ಮುಂಜಾನೆ. ಹಾ ಹಾ ಮುಂಜಾನೆ ಬಿಸಿಲು ನೀನು, ಹಿಂಗೆ ಹಿಂಗೆ ನೀನು. ಆಮೇಲೆ ಸಾಲದಿರು ಹಾಡು ನೀನು ಸಂಜೆ ನೀನು. ಹಾ, ಇಷ್ಟು ಮಾಡಿ. ನಾನು ಏನು ಹೇಳ್ಕೊಳ್ಳೋದು ಹಿಂಗೆ ಮಾಡಿ ಹಾಡ್ಕೊಂತ.
ಮಾಯಾವಿ ಮಿಣುಗು ನೀನು, ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸು ಸಂಜೆ ನೀನು.
ಆಮೇಲೆ ಎದೆಯ ದನಿಗೆ ಬೆಳಕು ನೀನೇ, ನೀನಾದೆ. ನೆನಪಾಯ್ತಾ? ಹಿಂಗೆ ಕೂತಿರ್ತಾನೆ ಹಿಂದೆ ಎದೆಯ ಹಿಂಗೆ ನೀನಾದೆ ನೀನಾದೆ. ಆಯ್ತಾ? ಮಾಡೀಗ ಎದೆಯ ಬೇ ನನ್ ನೋಡು, ಬೇಕೆನಿಸು ಸಂಜೆ ನೀನು. ಹಿಂಗೆಲ್ಲ ಫಸ್ಟ್ ಹಿಂಗೆ ಸ್ಟ್ರೈಟ್ ಆಗಿರು. ಬೇಕೆನಿಸು ಸಂಜೆ ಸಂಜೆಗೆ ಸ್ಟಿಕ್ ಆಗಿರ್ಬೇಕು.
ಸಂಜೆ.
ಸಂಜೆ ನನ್ನ ನೋಡಿ ಹೋಗ್ತೀನಿ, ಇಲ್ಲಿಕ್ಕೂ ಬನ್ನಿ. ನಾನು ಹೆಂಗೆ ಮಾಡ್ತೀನಿ ನೋಡಿಲ್ಲ. ಹಾಂ, ಬೇಕೆನಿಸು ಸಂಜೆ ನೀನು, ಈ ಥರ ಆಯ್ತಾ? ಸೊ ಬಿಹೈಂಡ್ the scenes ನಡೀತಾ ಇದೆ. ಎಷ್ಟೋ ತನಕ ನೋಡಿದ್ರೆ ನಾಲ್ಕು ವಿಡಿಯೋ ಆಗಿದೆ. ಸೊ ಬ್ಯಾಕ್ ಟು ದೇವಸ್ಥಾನ. ಸೊ ಒಳಗಡೆ ಇನ್ನೊಂದು ನಾಲ್ಕೈದು ಪಾರ್ಟ್ ಇದ್ದಾವೆ, ಅದನ್ನ ಮಾಡ್ಕೊಂಬಿಟ್ರೆ ನಮ್ಮ ತಾನ್ಯದು ಮೊದಲನೇ ಸಾಂಗ್ ಕಂಪ್ಲೀಟ್ ಆಗುತ್ತೆ. ಚಪ್ಪಲಿ ಬಿಟ್ವಾ, ಬಿಸಿಲು ನೆತ್ತಿಗೆ ಬಂದಿದೆ ಆಲ್ರೆಡಿ. ನಮಗೆ ಊಟ ಎಲ್ಲಿದೆ ಗೊತ್ತಿಲ್ಲ. ಬನ್ನಿ, ಒಳಗಡೆ ತೆಗಿಬೋದು, ಬಟ್ ಒಳಗಡೆ ಬೇಡ, ದೇವಸ್ಥಾನ ಇರೋ ಕಾರಣ ಒಳಗಡೆ ಮಾಡಲ್ಲ, ಮಾಡಬಾರ್ದು. ಹೊರಗಡೆ ಮಾಡೋಣ ಅಂತ. ಮತ್ತು ಅಲ್ಲಿ ಕತ್ಲು ಕೂಡ ಆಗುತ್ತೆ, ಬೆಳಕಿದ್ದಿದ್ರು ಕೂಡ ಮಾಡಬಾರ್ದು, because ನಿಶಬ್ದತೆ ಕಾಪಾಡೋಕ್ಕೋಸ್ಕರ. ಇಲ್ಲಿ ಔಟ್ ಸೈಡ್ ಈ ಕಡೆ ಇದಾವಲ್ಲ, ಇಂಥ ಕಡೆ ಮಾಡೋಣ ಅಂತ. ಬನ್ನಿ ಮಾಡೋಣ. ವಿಪರೀತ ಸುಡ್ತಾ ಇದೆ ಕಾಲು ಮಾತ್ರ. ಊಟಕ್ಕೆ ಪ್ರಸಾದಕ್ಕೆ ಬರ್ತಾ ಇದ್ದೀವಿ ಇವಾಗ. ಅಲ್ಲಿಂದ ಹೊರಟು ಇಲ್ಲಿ ಮಠಕ್ಕೆ ಬಂದಿದ್ದೀವಿ ಊಟಕ್ಕೆ. ಬನ್ನಿ, let's have it. ಹ್ಞೂ ಸೊ ಪ್ರಸಾದ ಹಾಕ್ಸ್ಕೊಂಬಂದಿದ್ದೀವಿ. ಸೋನು, ನಾನು, ತನು. Let's have it.
ಅದೇ
ಯಾರು ಅಲ್ಲಿಂದ ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಕನಸಲ್ಲಿ ನನಗೆ ಬೇಕಿತ್ತು ಜಾಗ.
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ.
ಹಾ ಹೃದಯ.
ಆ ಹೃದಯ.
ಮನೆಗೆ ಬಂದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಕೂಡ ಮಾಡಿದೆ. ನೀವು ನೋಡಿಲ್ಲ ಅಂದ್ರೆ ಈಗಲೇ ನೋಡಿ. ತನ್ಯ ತೋರ್ಸೆ.
ಹ್ಮ್ ಫಸ್ಟಿಂದ.
ಹಾ ಚೈತನ್ಯ ಬೇಗ. ಹ್ಮ್ ಚೈತನ್ಯ ತನು. ಮಾಯಾವಿ ಮಾಯಾವಿ ಮಿನುಗು ನೀನು.
ನೀನು.
ನೋಡಿಲ್ವ ಅಂದ್ರೆ ಈಗಲೇ ಹೋಗಿ ನೋಡಿ, ಶಾರ್ಟ್ಸ್ ಅಲ್ಲಿ ಇದೆ. So I think that's all for the day. Thank you all for watching our video. Bye. ಬೇಡ ಬೇಗ ಬಾಯ್ ಮಾಡಿ ಹಿಂಗೆ.
ಬಾಯ್ ಬಾಯ್.
ಬಾಯ್ ಮಾಡೆ. ಹ್ಞೂ
ನೋಡಿ, ಪ್ಲೀಸ್ ಕಮೆಂಟ್ ಹಾಕಿ.
ನೋಡಿ, ಪ್ಲೀಸ್ ಕಮೆಂಟ್ ಮಾಡಿ.